ಶಾಸ್ತ್ರಿ ನೋಡಿದ್ವಿ, ಶಾಸ್ತ್ರಿ ಬಿಟ್ಟು ಇವಾಗ ಮತ್ತೆ ನೋಡ್ತಾ ಇದೀವಿ. ಇನ್ನೊಂದು ಡ್ಯಾನ್ಸ್ ಮಾಡೋ ತುಂಬಾ ಆಸೆ, ಡ್ಯಾನ್ಸ್ ಮಾಡಿದ್ರು ಖುಷಿ ಆಯ್ತೀವಿ. ಹಾ, ಜೈ ಡಿ ಬಾಸ್.
ಹೇಳಿದ್ರು ಮಚ್ಚಾಕೋರ್ಗೆ ಸ್ಕೆಚ್ ಹಾಕೋರ್ಗೆ ಜೈ ಡಿ ಬಾಸ್. ಬಾಸ್ ಆದಷ್ಟು ಬೇಗ ಆಚೆ ಬರಬೇಕು, ಆದಷ್ಟು ಬೇಗ ಡೆವಿಲ್ ಮೂವಿನ ಬರ್ಲೇಬೇಕು. ಜೈ ಡಿ ಬಾಸ್, ಜೈ ಡಿ ಬಾಸ್, ಜೈ ಡಿ ಬಾಸ್, ಜೈ ಡಿ ಬಾಸ್, ಜೈ ಡಿ ಬಾಸ್.
ಲೆವೆಲ್ ತಗೊಂಡ್ ಹೋಗ್ತೀವಿ. ಡೆವಿಲ್ ಕಾಯ್ತಾ ಇದೀವಿ, ಡೆವಿಲ್ ಬರ್ಲಿ, ಅವಾಗ ತೋರಿಸ್ತೀವಿ ಏನಂತ.
ಮೇಡಮ್, ನೆಕ್ಸ್ಟ್ ಯಾವ ಮೂವಿ ರಿಲೀಸ್ ಆಗ್ಬೇಕು ನಿಮ್ಗೆ?
ಡೆವಿಲ್ ನೆಕ್ಸ್ಟ್ ಬರೋದು ನವಗ್ರಹ. ಯಾವ್ದು ರಿಲೀಸ್ ಆದ್ರೂ ಪರವಾಗಿಲ್ಲ, ಯಾವ್ದಾದ್ರು ರೀ ರಿಲೀಸ್ ಆಗ್ಲಿ, ಬಟ್ ಡೆವಿಲ್ ಕಾಯ್ತಾ ಇದೀವಿ. ಡೆವಿಲ್ ಬರ್ಲಿ, ನೋ ತೋರಿಸ್ತೀವಿ ನೆಕ್ಸ್ಟ್ ಲೆವೆಲ್ ಏನಂತ D Boss Fans.
Darshan sir ಬಗ್ಗೆ ಹೇಳೋದಾದ್ರೆ ಮೇಡಮ್, Darshan
ಏನು ಇಲ್ಲ ಅವ್ರ ಬಗ್ಗೆ. ಅವ್ರು is always a king, will be a king.
ನೂರು ವರ್ಷ ಬಿಟ್ಟು ಸಿನಿಮಾ ಹಾಕಿ ಇದೇ ಕ್ರೈಸ್ ಇರುತ್ತೆ, ಇದೇ ತರ ಸಿನಿಮಾ ಎಷ್ಟು ಚೆನ್ನಾಗಿದೆ ಸರ್.
ಇದೇ ಕ್ರೇಜು, ಇದೇ ಕ್ರೇಜು ಅಷ್ಟೇ.
ಇಪ್ಪತ್ತು ವರ್ಷದ ಹಿಂದೆ ಇವಾಗ ನೋಡಿದ್ರು ಅದೇ ಕ್ರೈಸು, ಅದೇ ಜನ, ಅದೇ ಅಷ್ಟು ಚೆನ್ನಾಗಿದೆ ಸರ್ ನಿಜವಾಗ್ಲೂ.
ಟಿಕೆಟೇ ಸಿಗ್ತಾ ಇಲ್ಲ ಅಲ್ಲಿ.
ನೋಡಿ, ಟಿಕೆಟ್ ಸಿಗದೆ ಎಷ್ಟೋ ಜನ ಹೊರಗಡೆ ಕಾಯ್ತಾ ಇದ್ದಾರೆ, ಅಷ್ಟು ಚೆನ್ನಾಗಿದೆ ನಿಜವಾಗ್ಲೂ. ಪದೇ ಪದೇ ಹೇಳ್ತಾ ಇದ್ದೀನಿ, ಕನ್ನಡ ಇಂಡಸ್ಟ್ರಿಗೆ ಇವತ್ತಿನ ಒಂದು ಒಳ್ಳೆ ಕಳೆನೇ ಬಂತು ನಿಜವಾಗ್ಲೂ. ನಿ- ನಿಜವಾಗ್ಲೂ ನಿಮ್ಮ ಒಂದು ಮಾತು ಹೇಳ್ತೀನಿ ಎಲ್ರಿಗೂ, ಕನ್ನಡ ಸಿನಿಮಾನ ಬೆಳೆಸಿ. ಅಣ್ಣನೂ ಅದೇ ಹೇಳ್ತಾ ಇದ್ದಿದ್ದು, ಯಾವುದು ಕಾಂಟ್ರವರ್ಸಿ ಮಾಡ್ಕೊಳಕ್ ಹೋಗ್ಬೇಡಿ ಪ್ಲೀಸ್, ರಿಕ್ವೆಸ್ಟು. ಒಳ್ಳೊಳ್ಳೆ ಸಿನಿಮಾಗಳು ನೋಡಿ, ಕನ್ನಡ ಇಂಡಸ್ಟ್ರಿನ ಬೆಳೆಸಿ. ನಿಜವಾಗ್ಲೂ ಸಿನಿಮಾಗಳು ಹೊಸ ಹೊಸಬ್ರು ದೇವರಾಣೆಗೆ ಸಿನಿಮಾ ಮಾಡ್ಬಿಟ್ಟು ಬೀದಿಗೆ ಬರ್ತಾವ್ರೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅಣ್ಣ ಮಾಡ್ತಾ ಇದ್ದಿದ್ದು ಒಳ್ಳೊಳ್ಳೆಯವ್ರು ಚಿಕ್ಕ ಚಿಕ್ಕ ಯಾರೇ ಬಡವರಾಗಿರ್ಲಿ ಎಲ್ಲರೂ ಮೇಲೆ ಹತ್ತಿದ್ದ, ನಾವು ಕೂಡ ಮೇಲೆ ಹತ್ಬೇಕು. ಎಲ್ಲ ನಾವು ಅಭಿಮಾನಿಗಳೆಲ್ಲ ಸಿನಿಮಾ ನೋಡ್ಬೇಕು. ಕನ್ನಡ ಸಿನಿಮಾ ನೋಡಿ, ಎಲ್ಲರೂ ಬಂದು ಥಿಯೇಟ್ರ್ ಬಂದು ಸಿನಿಮಾ ನೋಡಿ. ನೀವು ಸಿನಿಮಾ ಚೆನ್ನಾಗಿದೆ, ಎಲ್ಲ ಸಿನಿಮಾಗಳು ರಿಲೀಸ್ ಆಗ್ತದೆ. ಅವರು ಹೃದಯವಂತವರು, ನಾವು ಅದೇ ಥರ ಇರೋಣ. ಹಾಂ, ಓಕೆ.